ಇಲ್ಲ ಹೋಗೋದಿಲ್ಲ, ಕೈ ಕಾಲೆಲ್ಲ ಮುರ್ಕೊಂಡ್ಬಿಟ್ಟಲ್ಲಪ್ಪ. ನಂಗೆ ಅದೇ ಹೊಟ್ಟೆ ನಂಗೆ ಅವನು ಅವನಿಗೆ ನನ್ನೇ ಇದ್ದಿದ್ದು ಅಂಥದ್ರಲ್ಲೂ ನನ್ನ ಬಿಟ್ಟು ಹೋಗ್ಬಿಟ್ಟೆ. ದೇಶದ ಇಷ್ಟು ಜನ ಸಂಪಾದನೆ ಮಾಡಿದ್ನಲ್ಲ, ಅದೇ ಒಂದು ಖುಷಿ ಅಷ್ಟೇ. ಇನ್ನೇನು ಖುಷಿ ಅಂತ ಯಾವ ಹಂಚ್ಕೋಬೇಕು. 22ಕ್ಕೆ ಮದುವೆ ಇತ್ತು ಅವನದು. ಎಷ್ಟು ಖುಷಿಯಲ್ಲಿದ್ದ, ಅಮ್ಮ ಅದು ಬಟ್ಟೆ ಬೇಕು, ಈ ಬಟ್ಟೆ ಬೇಕು, ಬಟ್ಟೆ ಮೇಲೆ. ಅಯ್ಯೋ ಕಂದ, ಜನ ಸಂಪಾದನೆ ಒಂದು ಮಾಡಿ ಹೋದಲ್ಲಪ್ಪ. ನಾ ಎಷ್ಟು ಮಾಡಿದ್ರು ನನಗೆ ಯಾರಿಲ್ಲಲ್ಲ, ನಂಗೆ ಯಾರು ಇಲ್ಲದಂಗೆ ಆಗ್ಬಿಟ್ರಲ್ಲ ಅಂತ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಈ ತಾಯಿಯ ಮಾತನ್ನ ನೀವು ಕೇಳಿದ್ರಿ ಅಲ್ವಾ? ಈ ತಾಯಿ ಮಾತು ಕೇಳಿದ್ರೆ ಎಂಥವರ ಕರುಳು ಕೂಡ ಚುರ್ರನ್ನುತ್ತೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪೂಂಚ್ ಅನ್ನೋ ಪ್ರದೇಶದಲ್ಲಿ ಸೇನಾ ವಾಹನ ಪ್ರಪಾತಕ್ಕೆ ಬಿದ್ದು kodagu ಜಿಲ್ಲೆ ಆಲೂರು ಸಿದ್ದಾಪುರದ ಮಾಲಂಬಿ ಗ್ರಾಮದ 31 ವರ್ಷದ ದಿವಿನ್ ಅನ್ನೋರು ಗಂಭೀರವಾಗಿ ಗಾಯಗೊಂಡಿದ್ರು. ಶ್ರೀನಗರದ ಸೇನಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದರು. ಒಂದು ವಾರಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಡಿದಂಥ ದಿವಿನ್ ಕೊನೆಗೂ ಬದುಕಿ ಬರಲಿಲ್ಲ. ಡಿಸೆಂಬರ್ 29ನೇ ತಾರೀಕು ಶ್ರೀನಗರದ ಸೇನಾ ಆಸ್ಪತ್ರೆಯಲ್ಲೇ ಇವರು ಹುತಾತ್ಮರಾದರು. ಯೋಧ ದಿವಿನ್ ಜಲಜಾಕ್ಷಿ ಮತ್ತು ಪ್ರಕಾಶ್ ಎಂಬುವರ ಒಬ್ಬನೇ ಒಬ್ಬ ಮಗ. ಕೆಲವು ವರ್ಷಗಳ ಹಿಂದೆ ಅನಾರೋಗ್ಯದ ಕಾರಣದಿಂದ ದಿವಿನ್ ಅವರ ತಂದೆ ಪ್ರಕಾಶ್ ಅವರು ಕೂಡ ಸಾವನ್ನಪ್ಪಿದ್ರು. ಅದಾದ ಮೇಲೆ ಇಡೀ ಮನೆಯ ಜವಾಬ್ದಾರಿ ದಿವಿನ್ ಮೇಲೆ ಇತ್ತು. ಆದರೆ ಇವಾಗ ಆ ಒಬ್ಬನೇ ಒಬ್ಬ ಮಗ ತಾಯಿಯನ್ನು ಒಬ್ಬಂಟಿ ಮಾಡಿ ಹೊರಟು ಹೋಗಿದ್ದಾರೆ. 10 ವರ್ಷಗಳ ಹಿಂದೆ ಸೇನೆಗೆ ಸೇರಿದ್ದ ದಿವಿನ್ ವೀರ ಯೋಧನಾಗಿದ್ದರು. ಕಳೆದ ಬಾರಿ ರಜಕ್ಕೆ ಬಂದಂಥ ಸಂದರ್ಭದಲ್ಲಿ ಹುಡುಗಿಯನ್ನು ಹುಡುಕಿ ಇವ್ರಿಗೆ ನಿಶ್ಚಿತಾರ್ಥವನ್ನು ಕೂಡ ಮಾಡಲಾಗಿತ್ತು. ಆದರೆ ಈ ಬಾರಿಯ ರಜಕ್ಕೆ ಬಂದಾಗ, ಅಂದರೆ ಇದೇ 2025 ಫೆಬ್ರವರಿ 22ನೇ ತಾರೀಕಂದು ಇವರ ಮದುವೆ ವಿಜೃಂಭಣೆಯಿಂದ ನಡೀತಾ ಇತ್ತು. ಆಸೆ ಕನಸುಗಳು ತಾಯಿಗೆ ಕೇವಲ ಕನಸಾಗಿಯೇ ಉಳಿದಿವೆ, ಕಣ್ಣೀರು ಮಾತ್ರ ಉಳಿದಿದೆ. ತನ್ನ ಒಬ್ಬನೇ ಒಬ್ಬ ಮಗ ತನಗೆ ಆಸರೆ ಆಗ್ತಾನೆ, ದೇಶ ಸೇವೆ ಮಾಡ್ತಾನೆ, ದೇಶ ಹೆಮ್ಮೆಯ ಮಗನಾಗ್ತಾನೆ ಅಂತ ಹಲವಾರು ಕನಸನ್ನು ಕಂಡಂಥ ತಾಯಿಗೆ ಏನೂ ಉಳಿದಿಲ್ಲ, ಕೇವಲ ಕಣ್ಣೀರಷ್ಟೇ ಈ ತಾಯಿಯ ಪಾಲಿಗೆ ಉಳಿದಿದೆ. ಕೊಡಗಿನ ಆಲೂರು ಸಿದ್ದಾಪುರ ಸರ್ಕಾರಿ ಪ್ರೌಢಶಾಲೆಯ ಮೈದಾನದಲ್ಲಿ ಹುತಾತ್ಮನಾದ ಯೋಧ ದಿವಿನವರ ಪಾರ್ಥಿವ ಶರೀರವನ್ನು ಇರಿಸಲಾಗಿತ್ತು. ಈ kodagu ಜಿಲ್ಲೆಯ ಸುತ್ತಮುತ್ತಲ ಗ್ರಾಮದ ಹಲವಾರು ಜನರು ಬಂದು ದಿವಿನವರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನು ಸಲ್ಲಿಸಿದ್ರು, ಪುಷ್ಪಾರ್ಚನೆಯನ್ನು ಮಾಡಿದ್ರು. ಶಾಲಾ ಕಾಲೇಜಿನ ಮಕ್ಕಳು ಗೌರವ ವಂದನೆಯನ್ನು ಸಲ್ಲಿಸಿದ್ರು. ಎಂಥವರ ಕಣ್ಣು ಕೂಡ ಅಲ್ಲಿ ತೇವ ಆಗಿತ್ತು, ಎಂಥವರು ಕೂಡ ದುಃಖಿತರಾಗ್ತಾ ಇದ್ರು. ಗಂಡನೂ ಇಲ್ಲದ, ಮಗನೂ ಇಲ್ಲದ ಏಕಾಂಗಿಯಾದ ಈ ತಾಯಿಗೆ ಸಮಾಧಾನ ಮಾಡುವುದಾದರೂ ಹೇಗೆ? ಯಾವ ರೀತಿಯ ಸಮಾಧಾನವನ್ನು ಈ ತಾಯಿಗೆ ಹೇಳೋದು? ಅವರ ದುಃಖವನ್ನು ಭರಿಸುವ ಶಕ್ತಿ ಆ ದೇವರೇ ಅವ್ರಿಗೆ ಕೊಡಬೇಕು.
ಹಿಂಗೆ ಬಂದಲ್ಲಪ್ಪ ನೀನು. ಅಯ್ಯೋ ದೇವಿ, ನೀರು ಕೊಡು. ಅಯ್ಯೋ ದಿವಿ, ನಿನ್ನವ ಎಷ್ಟು ಲಕ್ಷಣ ಇದ್ದೇನೆ, ಹಿಂಗೆ ಆಗಿ ಬಂದಲ್ಲ ನೀನು.
ಕೇವಲ ಇನ್ನೂ 31 ವರ್ಷ, ಇನ್ನು ಬದುಕಿನ ಬಗ್ಗೆ ಹಲವಾರು ರೀತಿಯ ಕನಸುಗಳನ್ನ ಕಂಡಿದ್ರು ದಿವಿನ್. ಆದರೆ ಯಾವ ಕನಸು ಕೂಡ ಅವ್ರಿಗೆ ಈಡೇರಿಲ್ಲ. 10 ವರ್ಷ ದೇಶ ಸೇವೆ ಮಾಡಿ ದೇಶ ಪ್ರೇಮವನ್ನು ಮೆರೆದ್ರು. ಆದರೆ ಅವರ ತಾಯಿನ ಏಕಾಂಗಿಯಾಗಿ ಮಾಡಿ ಹೋದರು.
इधर सामने नहीं लगाना है, इसको इधर करो, इधर करो, इधर नहीं लगाएगा, सामने कोई नहीं लगाएगा, इस तरफ इधर सामने नहीं लगाएगा।
ಮಂಗಳವಾರ ಮಧ್ಯಾಹ್ನ 1:30ಲ್ಲಿ ನಾನು ಅನ್ಕೊಯ್ತಾ ಇದ್ದೆ, ಅಮ್ಮ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಈಗ ಬಂದೆ, ಮಾತಾಡ್ಸೋಕ್ಕೂ ಟೈಮ್ ಇಲ್ಲ, ಈಗ ಬ್ಯಾಗ್ ಪ್ಯಾಕ್ ಮಾಡಬೇಕು, ಊಟ ಮಾಡಬೇಕು, ನಾನು ಹೊರಟೆ ಹೊರಟೆ, ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹೊರಟ. ಅದರಿಂದ ನನಗೆ ಗೊತ್ತಾಗಿದ್ದು ಹಿಂಗೆ ಆಗಿರ್ಬೋದು ಅಂತ. ಸಂಜೆ ಹೋಗಿ TV ಹಾಕುವಾಗ ಟಿವಿಲೆಲ್ಲ ಬರ್ತಾ ಇತ್ತಲ್ಲ, ಪ್ಲೇಸ್ ಅದೇ ಅಲ್ಲ, ಹಂಗೆ ಮತ್ತೆ ನಾನು ಯಾರನ್ನ ಕೇಳಂತೇಳ್ಬಿಟ್ಟು ಸೀದಾ ಸ್ಟೇಷನಿಗೆ ನಾನೇ ಹೋಗಿದ್ದು, ನನ್ನಿಷ್ಟಕ್ಕೆ ಹೋಗಿ ಅಲ್ಲಿ ಹೋಗಿ ಫೋನ್ ಮಾಡಿಸಿದ್ದು.
ರಜೆಗೆ ಬರ್ಲಿಕ್ಕಿದ್ರ ಇಲ್ಲಿಗೆ?
15ಕ್ಕೆ ರಜೆಗೆ ಬರೋಕ್ಕಿದ್ದು, 22ಕ್ಕೆ ಮದುವೆ, ಒಂದು ಫೆಬ್ರವರಿ 22ಕ್ಕೆ ಮದುವೆ, ಅದಕ್ಕೆಲ್ಲ ಇದಾಗಬೇಕಲ್ವ, ಅದಕ್ಕೋಸ್ಕರ 15ಕ್ಕೆ 15 20ರೊಳಗಡೆ ಬರ್ತಿದ್ದ. ಕರೆಕ್ಟ್ 15ಕ್ಕೆ ಅಂತೇನು, 15ರಿಂದ 20ರೊಳಗಡೆ ರಜೆಗೆ ಬರ್ತಾಯಿದ್ದ. ಅವನು ಹೈಟಲ್ಲೇ ಇದ್ದಪ್ಪ, ರಜೆಗೆ ಬರೋಕ್ಕೋಸ್ಕರ ಕೆಳಗೆ ಬಂದಿದ್ದು, ಇನ್ನೂ ಹೈಟಲ್ಲಿದ್ದ. ಅದಾಯಿತು, ಒಂದು ರಜಕ್ಕೆ ಬಂದ, ಅಪ್ಪ ತೀರೋಯ್ತು, ಟೈಮೆಲ್ಲ ಅಲ್ಲೇ ಆಯಿತು. ಮತ್ತೆ ಒಂದು ಸಲ ಬಂದ, ಹುಡುಗಿ ಫಿಕ್ಸ್ ಆಯಿತು, ಒಂದು ತಿಂಗಳು ರಜಾ. ನೆಕ್ಸ್ಟ್ ಇನ್ನೇನು, ಈಗ ಎಲ್ಲ ಡಿಸೈಡ್ ಮಾಡಿ ಹೋಗಿದ್ದೆ. ಮನಸ್ಸಿತ್ತು ಮದುವೆ ಆಗಬೇಕು, ಮದುವೆ ಆಗಬೇಕು, ಮದುವೆ ಆಗಬೇಕು, ತುಂಬ ಆಸೆ ಇತ್ತು ನಂಗೆ. ಅದೊಂದು ನೆರವೇರ್ಸೋಕೆ ಆಗಿಲ್ಲ. ಇಲ್ಲ, ಹೋಗೋದಿಲ್ಲ, ಕೈ ಕಾಲೆಲ್ಲ ಮುರ್ಕೊಂಡ್ಬಿಟ್ಟಲ್ಲಪ್ಪ ನಂಗೆ. ಅದೇ ಹೊಟ್ಟೆ ನಂಗೆ, ಅವನಿಗೆ ನಾನೇ ಇದ್ದಿದ್ದು ಅಂಥದ್ರಲ್ಲೂ ನನ್ನ ಬಿಟ್ಟು ಹೋಗ್ಬಿಟ್ಟೆ. ದೇಶದ ಇಷ್ಟು ಜನ ಸಂಪಾದನೆ ಮಾಡಿದ್ನಲ್ಲ, ಅದೇ ಒಂದು ಖುಷಿ ಅಷ್ಟೇ. ಇನ್ನೇನು ಖುಷಿ ಅಂತ ಯಾವ ಹಂಚ್ಕೋಬೇಕು. 22ಕ್ಕೆ ಮದುವೆ ಇತ್ತು ಅವನು. ಎಷ್ಟು ಖುಷಿಯಲ್ಲಿದ್ದ, ಅಮ್ಮ ಅದು ಬಟ್ಟೆ ಬೇಕು, ಈ ಬಟ್ಟೆ ಬೇಕು, ಬಟ್ಟೆ ಮೇಲೆ. ಅಯ್ಯೋ ಕಂದ, ಜನ ಸಂಪಾದನೆ ಒಂದು ಮಾಡಿ ಹೋದಲ್ಲಪ್ಪ. ನಾ ಎಷ್ಟು ಮಾಡಿದ್ರು ನನಗೆ ಯಾರಿಲ್ಲಲ್ಲ, ನಂಗೆ ಯಾರು ಇಲ್ಲದಂಗೆ ಆಗ್ಬಿಟ್ರಲ್ಲ ಅಂತ. ದೇಶ ಸೇವೆ ಮಾಡಿ ಜನ ಸಂಪಾದನೆ ಮಾಡಿದ್ದಾನೆ. ಹೋಗ್ಬೇಕು ಅಂತ ಅವನು ಚಿಕ್ಕದ್ರಂತನೂ ಆಸೆ ಇತ್ತು. 4-5 ಕ್ಲಾಸ್ ಇರೋತ್ತಿಗೆ ನಂಗೆ ಆರ್ಮಿಗೆ ಹೋಗ್ಬೇಕು, ಆರ್ಮಿಗೆ ಹೋಗ್ಬೇಕು ಅಂತ. ಟಿವಿಲಿ ನೋಡಿದ್ರು ಅದನ್ನೇ ನೋಡೋದು, ಆರ್ಮಿ ಕೆಲಸ ನಿಂತಲೇ ಅವನ ಇಷ್ಟ. ಆ ಇಷ್ಟ ಪ್ರಕಾರ ಅವನಿಗೆ ಕೆಲಸ ಸಿಕ್ತು. ಆದ್ರೆ ಇನ್ನೇನು ಮಾಡೋದು, ಹಿಂಗೆ ಉಳಿಸ್ಕೊಳಕ್ಕಾಗಿಲ್ಲ. ಅವ್ನು ತುಂಬಾನೇ ಇಷ್ಟ. ಇದೇ ಗ್ರೌಂಡಲ್ಲಿ ಬೆಳಗ್ಗೆ ಎದ್ದು ಡೈಲಿ ಬರ್ತಿದ್ದ ಓಡೋಕ್ಕೆ. ಒಂದು 5-6ನೇ ಕ್ಲಾಸಲ್ಲಿ ಇದ್ದಾಗ ಇದೇ ಗ್ರೌಂಡಿಗೆ ಬೆಳಗ್ಗೆ 5 ಗಂಟೆಗೆ ಎದ್ದು ಓಡ್ ಬರ್ತಾ ಇದ್ದ. ನಾನು ಅಂತ ಬೈಯೋದು, ಆನೆ ಉಂಟು ಹೋಗ್ಬೇಡ ಅಂತ. ಆನೆ ಇಲ್ಲ ಏನಿಲ್ಲ, ನಿಂಗೇನು ಗೊತ್ತ ಅಂದ್ಕೊಂಡು ಓಡಿ ಬರ್ತಾ ಇದ್ದ.
और उधर जाओ ना, मेरे को डिस्टर्ब मत करो, मैं उसके हिसाब से मेरा काम करना है, मेरे को आवाज नहीं आना है।
ಸ್ವಲ್ಪ ಆಚೆ ಹತ್ರ ಇವರು ಇದು ಮಾಡೋದು.
जाके।
ಯಾವ್ದಣ್ಣ?
ಇದ್ರ ಬಾಡಿ ಅಲ್ಲಿಗೆ ಇಟ್ಟುಬಿಡು ಡೈರೆಕ್ಟ್ ಆಗಿ.
ಹೌದೌದು.
ವಿನಯ್, ಡಾಕ್ಯುಮೆಂಟ್ ಈಗ ಕೊಟ್ಟಿಯ ಫ್ಲಾಗ್ ಕೊಡ್ಬೇಕಲ್ಲ.
10 ವರ್ಷ ದೇಶ ಸೇವೆ ಮಾಡಿದ ಭಾರತ ಮಾತೆಯ ವೀರಪುತ್ರನಿಗೆ ನಮ್ಮದೊಂದು ಗೌರವ ವಂದನೆ. ಸೆಲ್ಯೂಟ್ ದಿವಿನ್, ಹೋಗಿ ಬನ್ನಿ.